ಆತ್ಮೀಯ ವಿದ್ಯಾರ್ಥಿಗಳೇ, ದ.ರಾ. ಬೇಂದ್ರೆಯವರು ಬರೆದಿರುವ ಪುಟ್ಟ ವಿಧವೆ ಎನ್ನುವ ಪದ್ಯಕ್ಕೆ ಸಂಬಂಧಪಟ್ಟಂತಹ ಸಾರಾಂಶವನ್ನು ನಾವು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಈಗ ನೇರವಾಗಿ ಲೇಖಕರ ಪರಿಚಯವನ್ನು ನೋಡೋಣ. ಕನ್ನಡದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರಾದಂಥ ದ.ರಾ. ಬೇಂದ್ರೆ. ಇವರ ಪೂರ್ತಿ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಇವರು ಹುಟ್ಟಿದ್ದು 31 ಜನವರಿ 1896ರಂದು ಧಾರವಾಡದಲ್ಲಿ ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಇವರು BA ಪದವಿಯನ್ನು ಪಡೀತಾರೆ. ಆನಂತರ ಇವರು MA ಶಿಕ್ಷಣ, ಹೈಸ್ಕೂಲು ಅಧ್ಯಾಪಕರಾಗಿ ನಂತರ ಇವರ ಜೀವನ ಶುರುವಾಗುತ್ತೆ. ಜಯ ಕರ್ನಾಟಕ ಪತ್ರಿಕೆಗಳ ಸಂಪಾದಕರಾಗಿ, ಅನಂತರ ಪುನಃ ಸೊಲ್ಲಾಪುರ ಕಾಲೇಜುಗಳಲ್ಲಿ ಕನ್ನಡದ ಪ್ರಾಧ್ಯಾಪಕರಾಗಿ, ಆಕಾಶವಾಣಿಯಲ್ಲಿ ಕಾರ್ಯಕ್ರಮ ನಿರೂಪಕರಾಗಿ, ಸಲಹೆಗಾರರಾಗಿ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಬಹಳಷ್ಟು ಕೊಡುಗೆಗಳನ್ನ ದ.ರಾ. ಬೇಂದ್ರೆಯವರು ಕೊಡ್ತಾ ಹೋಗಿದ್ದಾರೆ ವಿದ್ಯಾರ್ಥಿಗಳೇ. ಹಲವು ಕೃತಿಗಳನ್ನ ಬರೆದಿದ್ದಾರೆ. ಅದರಲ್ಲಿ ಪ್ರಸಿದ್ಧವಾದಂಥದ್ದು ಅವರ ನಾಲ್ಕು ತಂತಿ. ನಾಲ್ಕು ತಂತಿ ಕೃತಿಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಸಿಕ್ಕಿರುವಂಥದ್ದು. ಇನ್ನು ಉಳಿದಂತೆ ಸಖಿ ಗೀತ ಆಗಿರ್ಬೋದು, ಗಂಗಾವತರಣ, ಅರಳು ಮರಳು, ಹೃದಯ ಸಮುದ್ರ, ಹಾಗೆ ಬೇರೆ ಬೇರೆ ರೀತಿಯ ಒಂದು ಕೃತಿಗಳನ್ನ ಬರೆದಿದ್ದಾರೆ. ನಾಟಕಗಳಾಗಿರ್ಬೋದು, ಬೇರೆ ಬೇರೆ ಸ್ವರೂಪದಲ್ಲಿ ಸಾಹಿತ್ಯದಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರು ಶಿವಮೊಗ್ಗದಲ್ಲಿ ನಡೆದಂತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೆ ಜ್ಞಾನಪೀಠ ಪ್ರಶಸ್ತಿಗಳು ದ.ರಾ. ಬೇಂದ್ರೆ ಅವರಿಗೆ ಸಿಕ್ಕಿದೆ. 26 ಸೆಪ್ಟೆಂಬರ್ 1981ರಂದು ದ.ರಾ. ಬೇಂದ್ರೆಯವರು ನಿಧನರಾಗ್ತಾರೆ. ಇಷ್ಟು ದ.ರಾ. ಬೇಂದ್ರೆಯವರ ಒಂದು ಕಿರುಪರಿಚಯ ವಿದ್ಯಾರ್ಥಿಗಳೇ. ಈಗ ನೇರವಾಗಿ ಅವರ ಬರೆದಿರುವಂತಹ ಪುಟ್ಟ ವಿಧವೆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಏನೇನ್ ಪ್ರಶ್ನೆಗಳು ಬರುತ್ತೆ ಅನ್ನುವಂಥದ್ದನ್ನ ನೋಡಿ ಆಮೇಲೆ ನಾವು ಪ್ರಶ್ನೋತ್ತರಗಳನ್ನ ನೋಡುವ ವಿದ್ಯಾರ್ಥಿಗಳೇ. ಮೂರು ಪ್ರಶ್ನೆಗಳು ಪುಟ್ಟ ವಿಧವೆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ. ಮೊದಲನೇ ಪ್ರಶ್ನೆ, ಬಾಲ್ಯ ವಿವಾಹದಿಂದ ಎಳೆಯ ಕೂಸುಗಳ ಮೇಲೆ ಬೀರುವ ದುಷ್ಪರಿಣಾಮಗಳನ್ನ ಪುಟ್ಟ ವಿಧವೆ ಕವನದ ಹಿನ್ನೆಲೆಯಲ್ಲಿ ಚರ್ಚಿಸಿ ಅನ್ನುವಂತ ಪ್ರಶ್ನೆ ಬರ್ತಾ ಹೋಗುತ್ತೆ. ನಂತರ ಎರಡನೇ ಪ್ರಶ್ನೆ, ವಿಧವಾ ಜೀವನವು ಪುಟ್ಟ ವಿಧವೆ ಕವನದಲ್ಲಿ ಮೂಡಿ ಬಂದ ರೀತಿಯನ್ನ ವಿವರಿಸಿ ಅನ್ನುವಂತ ಪ್ರಶ್ನೆ ಬರುತ್ತೆ. ಇನ್ನು ಮೂರನೇ ಪ್ರಶ್ನೆ, ಬೇಂದ್ರೆಯವರ ಪುಟ್ಟ ವಿಧವೆ ಕವನದ ಸ್ವಾರಸ್ಯವನ್ನ ತಿಳಿಸಿ ಅನ್ನುವಂತ ಒಂದು ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಮೂರು ರೀತಿ ಪ್ರಶ್ನೆ ಇದೆ. ಈಗ ನೇರವಾಗಿ ನಾವು ಪದ್ಯದ ಸಾರಾಂಶವನ್ನ ನೋಡ್ತಾ ಹೋಗೋಣ.
ತುಂಬಾನೇ ಪದ್ಯ
ಚೆನ್ನಾಗಿದೆ ನೋಡಿ. ಇಲ್ಲಿ ಮೊದಲನೇ ಪ್ಯಾರ ನೋಡೋಣ. ಆಕೆ ಇದ್ದಳು ಕೂಸು, ಆತನಿನ್ನೂ ಹುಡುಗ, ಅವರ ತಾಯಿ ತಂದೆಗಳ ಹಿಗ್ಗು ಎಷ್ಟು, ಧರ್ಮದ ಹೆಸರಿನಲ್ಲಿ ಅವರ ಕೈಗೂಡಿಸಲು ಇವರಿಗೆನಿಸಿತು ಹರ್ಷ ಹಬ್ಬದಷ್ಟು.
ಈ ನುಡಿಯಲ್ಲಿ ಕವಿ ಬಾಲ್ಯ ವಿವಾಹದ ಬಗ್ಗೆ ಹೇಳ್ತಾ ಇದ್ದಾರೆ. ಆಕೆ ಇದ್ದಳು ಕೂಸು ಅಂದ್ರೆ ಚಿಕ್ಕ ಕೂಸು ಆಯ್ತಾ, ಚಿಕ್ಕ ಹುಡುಗ ಆಯ್ತಾ, ಮತ್ತು ಹುಡುಗಿಗೆ ಮದುವೆಯನ್ನ ಮಾಡ್ತಾ ಹೋಗ್ತಾರೆ. ಅವರ ತಂದೆ ತಾಯಂದಿರು ಮದುವೆಯಾದಾಗ ತುಂಬಾ ಸಂತೋಷವನ್ನ ಪಡ್ತಾ ಇರ್ತಾರೆ. ತಾಯಿ ತಂದೆಗಳ ಹಿಗ್ಗು ಎಷ್ಟು! ಧರ್ಮದ ಹೆಸರಿನಲ್ಲಿ ನೋಡಿ, ಇದು ಧರ್ಮದ ಹೆಸರಿನಲ್ಲಿ ನಡೆಯುವಂತ ಒಂದು ಧರ್ಮದ ಹೆಸರಿನಲ್ಲಿ ಅವರ ಕೈ ಕೂಡಿಸಲು ಇವರಿಗೆನಿಸಿತು ಹರ್ಷ ಹಬ್ಬದಷ್ಟು. ಈ ಧರ್ಮದ ಹೆಸರಿನಲ್ಲಿ ಈ ರೀತಿ ಅನ್ಯಾಯ ಆಗ್ತದೆ ಅನ್ನುವಂಥದ್ದನ್ನ ಬೇಂದ್ರೆ ಮೊದಲನೇ ಪ್ಯಾರದಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಹಾಗೆ ಎರಡನೇ ಪ್ಯಾರ ನೋಡಿ. ಕೊರಳ ಕರಿಮಣಿ ಗಲ್ಲದರಿಶಿಣವು ಮೂಗಬೊಟ್ಟು ಆಮೇಲೆ ಉದ್ದು ಕುಂಕುಮದ ಅಂದ, ಆ ಪುಟ್ಟ ಮುತ್ತೈದೆ ಪುಟ ಪುಟನೆ ನೆಗದಾಡೆ, ಅಷ್ಟೇ ಕಂಡಿತು ಕಣ್ಣಿಗೆಷ್ಟು ಚಂದ. ಅಂದ್ರೆ ಈ ನುಡಿಯಲ್ಲಿ ಕವಿ ಮದುವೆಯಾದ ಹುಡುಗಿಯ ಸೌಂದರ್ಯವನ್ನ ವರ್ಣಿಸ್ತಾ ಇದ್ದಾರೆ. ಕೊರಳ ಕರಿಮಣಿ ಗಲ್ಲದರಿಶಿಣವು ಮೂಗಬೊಟ್ಟು, ಆಕೆ ಕುತ್ತಿಗೆಯಲ್ಲಿರುವಂತಹ ಕರಿಮಣಿ, ಗಲ್ಲದಲ್ಲಿನ ಅರಿಶಿನ, ಹಣೆಯಲ್ಲಿನ ಕುಂಕುಮ ಮತ್ತು ಉದ್ದು ಇವೆಲ್ಲವುಗಳು ಆಕೆಯನ್ನ ಸುಂದರವಾಗಿಸ್ತವೆ. ಆಮೇಲೆ ಉದ್ದು ಕುಂಕುಮದ ಅಂದ ಸುಂದರವಾಗಿಸ್ತವೆ. ಆ ಪುಟ್ಟ ಮುತ್ತೈದೆ ಪುಟ ಪುಟನೆ ನಡೆದಾಡ್ತಾ ಇದ್ರೆ ಅದನ್ನು ನೋಡೋದಕ್ಕೆ ಒಂದು ತುಂಬಾ ಚೆನ್ನಾಗಿರುತ್ತೆ ಅನ್ನೋದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ನಂತರ ವರ್ಷವೆಂಬುದರೊಳಗೆ ಚೊಚ್ಚಿಲದ ಸಂಭ್ರಮವು ದೈವದಾಟವು ಎಂದಿ ತಿಳಿಯ ಊರು, ಮಗನ ಬಂದಿರೆ ಇಹಕ್ಕೆ ತಂದೆ ಏರಿದ ಪರಕೆ, ಕ್ಷೀರ ಸಾಗರವಾಯ್ತು ಉಪ್ಪು ನೀರು. ಈ ನುಡಿಯಲ್ಲಿ ಕವಿ ಆ ಹುಡುಗಿಯ ದುರಂತದ ಬಗ್ಗೆ ಹೇಳ್ತಾ ಇದ್ದಾರೆ. ವರ್ಷ ತುಂಬದ್ರೊಳಗೆ, ಮದುವೆಯಾದ ಕೆಲವು ವರ್ಷಗಳಲ್ಲಿ ಆಕೆ ಗಂಡ ಸತ್ತೋಗ್ತಾನೆ. ಚೊಚ್ಚಿಲದ ಸಂಭ್ರಮವು, ಚೊಚ್ಚಿಲದ ಸಂಭ್ರಮದ ಸಂದರ್ಭದಲ್ಲೇ ಆಕೆಗೆ ಗಂಡ ತೀರ್ಕೊಂತಾನೆ. ದೈವದಾಟ ಅದು ಅಂತೇಳಿ ಊರವರು ಎಂದಿ ತಿಳಿಯ ಊರು ಅಂದ್ರೆ ಊರವರೆಲ್ಲ ಅದನ್ನ ನೋಡಿ ದೇವರಾಟಪ್ಪ ಇದೇನಿದು ಅನ್ನುವಂತಹ ಭಾವವನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಿದ್ದಾರೆ. ಮಗನು ಬಂದಿರೈಹಕ್ಕೆ, ಮಗ ಈ ಲೋಕಕ್ಕೆ ಬಂದಿದ್ದಾನೆ, ಜನಿಸಿದ್ದಾನೆ, ಪ್ರಪಂಚದಲ್ಲಿ ಕಣ್ಬಿಟ್ಟಿದ್ದಾನೆ. ಆದ್ರೆ ತಂದೆ ಏರಿದ ಪರಕೆ, ತಂದೆ ಮಾತ್ರ ಬಿಟ್ಟು ಮಗನನ್ನ ಹೊರಟೋಗ್ಬಿಟ್ರು ಈ ಲೋಕವನ್ನ ಬಿಟ್ಟು ಪರಲೋಕಕ್ಕೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಕ್ಷೀರ ಸಾಗರವಾಯ್ತು ಉಪ್ಪು ನೀರು, ಆ ಎಲ್ಲ ಕಣ್ಣಿನ ನೀರು ಆಕೆಗೆ ಒಂದ್ ರೀತಿ ಕ್ಷೀರ ಸಾಗರದಂತಾಯ್ತು ಅನ್ನುವಂಥದ್ದನ್ನ ಹೇಳ್ತಾರೆ. ಅಂದ್ರೆ ಆಕೆ ದುಃಖವನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ.
ನಂತರ ಸತ್ತೆನೆಂದಳು ಕೂಸು ತಾಯಿ ಅಯ್ಯೋ ಎಂದು ಬೋರೆಂದು ಗೋಳಿಟ್ಟು ಹೊಟ್ಟೆ ಹೊಸೆದು ಉಚ್ಚೆದ್ದು ಹೌಹಾರಿ ಹುಯ್ಯಲಿಟ್ಟಳು ಆಕೆ ತನ್ನ ತಾ ಶಪಿಸಿದಳು ಹಲ್ಲು ಮಸೆದು. ಈ ನುಡಿಯಲ್ಲಿ ಕವಿ ಆ ಹುಡುಗಿಯ ದುಃಖವನ್ನ ವರ್ಣಿಸ್ತಾ ಇದ್ದಾರೆ. ಆಕೆ ಎಷ್ಟು ದುಃಖದಲ್ಲಿದ್ದಾಳೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ತನ್ನ ಗಂಡನ ಸಾವಿಗೆ ತಾನೇ ಕಾರಣ ಅಂತೇಳಿ ಆಕೆ ದುಃಖಿಸ್ತಾ ಇದ್ದಾಳೆ. ಆಕೆ ತನ್ನ ತಾಯಿಯನ್ನ ತನ್ನನ್ನ ಶಪಿಸ್ತಾ ಇದ್ದಾಳೆ. ಆಕೆ ತನ್ನನ್ನ ತಾನು ಬೈಕೊಳ್ತಾ ಇದ್ದಾಳೆ. ಹೌಹಾರಿ ಆಕೆ ಉಯಿಲಿಡ್ತಾ ಇದ್ದಾಳೆ, ಅಂದ್ರೆ ದುಃಖ ಪಡ್ತಾ ಇದ್ದಾಳೆ. ಆಕೆ ಬೈಕೊಳ್ತಾ ಇದ್ದಾರೆ. ಅಲ್ಲಿ ಕಡಿತ ಆಕೆ ದುಃಖವನ್ನ ವ್ಯಕ್ತಪಡಿಸ್ತಿದ್ದಾಳೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ನಂತರ ತಲೆಭಾರ ಇಳಿದಿತ್ತು, ಅಂಗಾರ ಬೆಳೆದಿತ್ತು, ಮೈಯನ್ನು ಮುಚ್ಚಿತ್ತು ಕೆಂಪು ಸೀರೆ, ಅದರಯ್ಯೋ ಪಾಪ ಆಕೆ ಇನ್ನು ಮಗುವು, ಸಿಂಗಾರವಿರದೆ ಆ ಮಾತೇ ಬೇರೆ. ಈ ನುಡಿಯಲ್ಲಿ ಕವಿ ವಿಧವೆಯಾದಂತಹ ಹುಡುಗಿಯ ಸ್ಥಿತಿಯನ್ನ ವರ್ಣಿಸ್ತಾ ಇದ್ದಾರೆ. ಆಕೆಯ ತಲೆಯನ್ನ ಬೋಳಿಸ್ತಾ ಇರೋದ್ರಿಂದ ಆಕೆಯ ತಲೆಯ ಭಾರ ಇಳಿದ್ಬಿಟ್ಟಿದೆ. ಆಕೆಗೆ ಕೆಂಪು ಸೀರೆ ತೊಡಿಸ್ತಾ ಇದ್ದಾರೆ. ಮೈಯನ್ನು ಮುಚ್ಚಿತ್ತು ಕೆಂಪು ಸೀರೆ. ಆಕೆ ಇನ್ನೂ ಚಿಕ್ಕ ಹುಡುಗಿ, ಆದರೆ ಆಕೆಗೆ ಯಾವುದೇ ಸಿಂಗಾರ ಇರೋದಿಲ್ಲ. ಸಿಂಗಾರವಿರದೆ ಆಕೆಯನ್ನ ಈ ರೀತಿ ಒಂದು ರೀತಿ ವಿಧವೆಯ ಸ್ಥಿತಿಗೆ ತಳ್ಳಿಬಿಟ್ರಲ್ಲ ಅನ್ನುವಂತಹ ಮಾತನ್ನ ಇಲ್ಲಿ ಲೇಖಕರು ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ನಂತರ ನಿಟ್ಟುಸಿರ ಸರದಲ್ಲಿ ಕಂಬನಿಯ ಪೋಣಿಸುತ್ತಾ ಪುಟ್ಟ ವಿಧವೆಯು ಪುರಾಣಕ್ಕೆ ಬರಲು ಗುಡಿಯ ಮೂರ್ತಿಗೆ ಮಂಕು ಹಿಡಿದು ಆಚಾರ್ಯರಿಗೂ ಉರುಲಿಕ್ಕಿತ್ತಂತೆ ಬಿಗಿದಿತ್ತು ಕೊರಲು. ಈ ನುಡಿಯಲ್ಲಿ ಕವಿ ಸಮಾಜವು ವಿಧವೆಯಾದ ಹುಡುಗಿಯನ್ನ ಹೇಗೆ ನೋಡ್ತದೆ ಅನ್ನೋದನ್ನ ವಿವರಿಸ್ತಾ ಇದ್ದಾರೆ. ನಿಟ್ಟುಸಿರ ಸರದಲ್ಲಿ ಕಂಬನಿಯ ಪೋಣಿಸುತ್ತಾ ಅಂದ್ರೆ ಆ ಉಸಿರಿನ ಏರಿಳಿತದ ಆ ಒಂದು ಉಸಿರಿನ ಏರಿಳಿತದ ಸರಕ್ಕೆ, ಅದೊಂದು ಸರಕ್ಕೆ ಹೋಲಿಸಿ ಕಂಬನಿ ಅನ್ನುವಂತಹ ಆಭರಣ ಕಂಬನಿಯನ್ನ ಪೋಣಿಸ್ತಾ ಇದ್ದಾಳೆ ಅನ್ನೋ ಸರಕ್ಕೆ ಅನ್ನೋ ರೀತಿ ಆ ಪುಟ್ಟ ವಿಧವೆ ಒಂದು ರೀತಿ ದುಃಖವನ್ನ ವ್ಯಕ್ತಪಡಿಸ್ತಾ ಇದ್ದಾಳೆ. ಆ ಗುಡಿಯ ಮೂರ್ತಿಗೂ ಆಚಾರ್ಯರಿಗೂ ಒಂದ್ ರೀತಿ ದುಃಖ ಆಗುತ್ತೆ, ದೇವಸ್ಥಾನದ ಮೂರ್ತಿಗೂ ಮಂಕು ಕವಿಯುತ್ತೆ, ಆಚಾರ್ಯರಿಗೂ ಕೊರಳು ಬಿಗಿಯುತ್ತೆ ಅನ್ನುವಂತಹ ಒಂದು ದುಃಖದ ಛಾಯೆಯನ್ನ, ಭಾವನೆಯನ್ನ ಲೇಖಕರು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಕುರುಡು ಧರ್ಮಕ್ಕೆ ಸ್ಮಾರಕವು ನಿಂತಂತಾಕೆ, ಮೈ ಮರೆತು ನಿಂತಾಗ್ಗೆ ಗೂಗೆ ಹಾಡಿತ್ತು, ಮುದ್ರೆಯೊತ್ತುವ ಕಣ್ಣು ಮೋರೆ ನೋಡಿತ್ತೊಮ್ಮೆ, ಜಾರ ಕೃಷ್ಣನ ಕತೆಗೆ ಕೋಡು ಮೂಡಿತ್ತು. ಈ ನುಡಿಯಲ್ಲಿ ಕವಿ ವಿಧವೆಯಾದ ಹುಡುಗಿಯನ್ನ ಕುರುಡು ಧರ್ಮಕ್ಕೆ ಸ್ಮಾರಕಕ್ಕೆ ಹೋಲಿಸ್ತಾ ಇದ್ದಾರೆ.
ಆಕೆಯ ದುಃಖವನ್ನ ನೋಡಿ ಸಮಾಜವು ಕಣ್ಣು ಮುಚ್ಚಿ ಕೂತ್ಕೊಂಡಿದೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಆ ಸಮಾಜದಲ್ಲಿನ ಜಾರ ಕೃಷ್ಣನ ಕತೆಗೆ ಕೋಡು ಮೂಡಿರೋ ರೀತಿ ಆ ಒಂದು ದುಃಖದ ಛಾಯೆಯನ್ನ, ಆ ಒಂದು ವಿಧವೆಯಾಗಿರೋ ಪುಟ್ಟ ಹುಡುಗಿಯ ಕಥೆಯನ್ನ ಹೋಲಿಕೆಯನ್ನ ಮಾಡಿ ತಮ್ಮ ದುಃಖದ ಭಾವವನ್ನ ಇಲ್ಲಿ ಕವಿ ವ್ಯಕ್ತಪಡಿಸ್ತಿದ್ದಾರೆ ವಿದ್ಯಾರ್ಥಿಗಳೇ. ಒಟ್ಟಾರೆ ಈ ಕವನದ ಆಶಯ ಬಾಲ್ಯ ವಿವಾಹದ ದುಷ್ಪರಿಣಾಮಗಳನ್ನ, ವಿಧವೆಯಾದ ಬಾಲಕಿಯ ದುಸ್ಥಿತಿಯನ್ನ ವಿವರಿಸ್ತಾ ಇದೆ. ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾದ ಆ ಹುಡುಗಿ ತನ್ನ ಪತಿಯನ್ನ ಕಳೆದುಕೊಂಡು ವಿಧವೆಯಾಗ್ತಾಳೆ. ಸಮಾಜವು ಆಕೆಯನ್ನ ಹೇಗ್ ನೋಡ್ತದೆ ಮತ್ತೆ ಆಕೆ ಹೇಗೆ ತನ್ನ ನೋವನ್ನ ಅನುಭವಿಸ್ತಾಳೆ ಅನ್ನೋದನ್ನ ಕವಿ ಈ ಒಂದು ಕವನದಲ್ಲಿ ತುಂಬಾ ಅದ್ಭುತವಾಗಿ ದ ರಾ ಬೇಂದ್ರೆಯವರು ಭಾವಪೂರ್ಣವಾಗಿ ಚಿತ್ರಿಸಿದ್ದಾರೆ ವಿದ್ಯಾರ್ಥಿಗಳೇ. ಪದ್ಯಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರಶ್ನೆ ಇರುತ್ತೆ ಅಂತ ನೋಡಿದ್ವಿ. ಮೊದಲನೇ ಪ್ರಶ್ನೆಗೆ ನಾನು ಇಲ್ಲಿ ಉತ್ತರವನ್ನ ಕೊಟ್ಟಿದ್ದೀನಿ. ದಯಮಾಡಿ ಈ ವಿಡಿಯೋವನ್ನ ನೋಡದೆ ನೀವು ಉತ್ತರವನ್ನ ಬರೆದುಕೊಂಡ್ರೆ ನಿಮ್ಗೆ ಅನುಕೂಲ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಎರಡನೇ ಪ್ರಶ್ನೆ ಇಲ್ಲಿ ವಿಧವಾ ಜೀವನ ಪುಟ್ಟ ವಿಧವೆ ಕವನದಲ್ಲಿ ಮೂಡ್ ಬಂದಿರೋ ರೀತಿಯನ್ನು ವಿವರಿಸಿ ಅಂತಿದೆ. ಅದಕ್ಕೂ ಕೆಳಗಡೆ ಪಾಯಿಂಟು ಮತ್ತೆ ಉತ್ತರವನ್ನು ಕೊಟ್ಟಿದ್ದೀನಿ. ಅದನ್ನ ನೀವು ನೋಡ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗ್ಬೋದು ವಿದ್ಯಾರ್ಥಿಗಳೇ. ಹಾಗೆ ಇಲ್ಲಿ ಮೂರನೆಯ ಒಂದು ಪ್ರಶ್ನೆ, ಬೇಂದ್ರೆಯವರ ಪುಟ್ಟ ವಿಧವೆ ಕವನದ ಸ್ವಾರಸ್ಯವನ್ನ ತಿಳಿಸಿ ಅನ್ನುವಂಥ ಪ್ರಶ್ನೆಗೂ ಪಾಯಿಂಟ್ ಪಾಯಿಂಟ್ ಆಗಿ ಉತ್ತರವನ್ನ ಕೊಡ್ತಾ ಹೋಗಿದ್ದೇವೆ. ದಯವಿಟ್ಟು ಈ ಉತ್ತರವನ್ನ ನೀವು ಕೂಡ ನೋಡಿ, ನಿಮ್ಗೆ ಅನುಕೂಲ ಆಗ್ಬೋದು. ಒಟ್ಟಾರೆ ಪುಟ್ಟ ವಿಧವೆ ಪದ್ಯದ ಸಾರಾಂಶವನ್ನ ನೋಡಿದ್ವಿ, ಕವಿ ಪರಿಚಯ ನೋಡಿದ್ವಿ, ಪ್ರಶ್ನೋತ್ತರಗಳನ್ನ ನೋಡಿದ್ವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ನಮ್ಮ FIRST BUTTON YouTube channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನ ನೋಡೋದಕ್ಕೆ ನಿಮ್ಗೆ ದಯವಿಟ್ಟು ಎಲ್ಲ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.